ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನಸೇವಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ತ್ಯಾಗ, ಅನೇಕ ಬಲಿದಾನ, ಸಮಾಜ ಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅದೇ ರೀತಿ ನಮ್ಮ ರಾಜ್ಯದ Bagakote ಜಿಲ್ಲೆಯ Jamkhandi ತಾಲೂಕಿನ ಒಬ್ಬ ಹಿರಿಯ ನಾಯಕರು. ಇವರು ತಮ್ಮ 20ನೇ ವಯಸ್ಸಿನಲ್ಲಿ ಸಾಮಾಜಿಕ ಜೀವನದಲ್ಲಿ ತೊಡಗಿಸಿಕೊಂಡು ಅನೇಕ ಕಷ್ಟಪಟ್ಟು ಜೀವನವನ್ನು ಮಾಡಿ ಅನೇಕ ಸಮಾಜಪರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಸಾಮಾಜಿಕ ರಂಗದಲ್ಲಿ ಗುರುತಿಸಿಕೊಂಡು, ಶಿಕ್ಷಣ ರಂಗದಲ್ಲಿ ಗುರುತಿಸಿಕೊಂಡು, ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡು ಹಲವಾರು ರಂಗದಲ್ಲಿ ತಮ್ಮನ್ನು ತಾವು ಅನೇಕ ಸೇವೆಗಳಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ. ಈಗ ಮಾನ್ಯ ಸರ್ Sanadi International School ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಅದರ ಜೊತೆಗೆ ಕನಕದಾಸ ವಿದ್ಯಾವರ್ಧಕ ಸಂಘ ಜಮಖಂಡಿ ಇದರಲ್ಲೂ ಕೂಡ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಯಲ್ಲಿ ಕೂಡ ಸಂಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರಾಗಿ ಯಾವುದೇ ರಾಜಕೀಯ ಆಸೆಗಳನ್ನು ಪಡದೆ ಪಕ್ಷದ ಗೆಲುವಿಗಾಗಿ ಪಕ್ಷ ನಿಷ್ಠೆಯಿಂದ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಸುಮಾರು ಒಂದು 53 ವರ್ಷಗಳಿಂದ ಸುದೀರ್ಘ ತಮ್ಮ ರಾಜಕೀಯ ತಮ್ಮ ಜೀವನವನ್ನೇ ಸಮಾಜದಗೋಸ್ಕರ ಇಟ್ಟು 53 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿರುವ ಈ ಭಾಗದ ಹಿರಿಯ ನಾಯಕರಾದಂತಹ ಸನ್ಮಾನ್ಯ ನಾಗಪ್ಪ ಸನದಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಈಗ ಸುಮಾರು 53 ವರ್ಷಗಳಿಂದ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಮತ್ತು ಈ ಜಮಖಂಡಿ ತಾಲೂಕಿನಲ್ಲಿ ಅನೇಕ ಮುಧೋಳ್ ತಾಲೂಕಾಗಿರ್ಬೋದು, ಸಂಪೂರ್ಣ ಈ ತೆರೆದಾಳ ಈ ಜಿಲ್ಲೆಯಲ್ಲಿ ಸಂಪೂರ್ಣ ಚಿರಪರಿಚಿತರು ತಾವು. ಅನೇಕ ವರ್ಷಗಳಿಂದ ತಮ್ಮ ಸೇವೆಗಳು, ಅನೇಕ ಸೇವೆಗಳು, ಅನೇಕ ರೀತಿಯಲ್ಲಿ ಸೇವೆಗಳು ಮಾಡ್ತಾ ಬಂದಿದ್ದೀರಿ. ಅದನ್ನೆಲ್ಲ ಹೇಳೋಕ್ಕಿಂತ ಪೂರ್ವದಲ್ಲಿ, ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಸ್ವಲ್ಪ ಪರಿಚಯ ನಮ್ಮ ವೀಕ್ಷಕರಿಗೆ ಕೊಡಿ ಸರ್.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಾಗಪ್ಪ ಗದಿಗೆಪ್ಪ ಸನದಿ. ನಾನು ಹುಟ್ಟಿದ್ದು ಕಾಲ್ತಿಪ್ಪಿ ಎಂಬ ಸಣ್ಣ ಗ್ರಾಮದಲ್ಲಿ ಹುಟ್ಟಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಇವತ್ತು ನನ್ನ ಚಿರಂಜೀವ ಡಾಕ್ಟರ್ ಗದಿಗೆಪ್ಪ ಸನದಿ ಅವರು MBBS ಮುಗಿಸಿ, ಆರ್ಥೋಪೆಡಿಕ್ ಮುಗಿಸಿ ಇವತ್ತು ಜಮಖಂಡಿಯಲ್ಲಿ ಒಂದು ದವಾಖಾನೆಯನ್ನು ತೆಗೆದು ಆ ಒಂದು 40 ಬೆಡ್ಡದ ಕೆಪಾಸಿಟಿ ಉಳ್ಳ ಹಾಸ್ಪಿಟಲನ್ನು ತೆಗೆದು ಪ್ರತಿನಿತ್ಯ 100-120 ಪೇಷಂಟನ್ನು ನೋಡುತ್ತಾ ಅವರ ಸೇವೆಯನ್ನು ಸಾರ್ವಜನಿಕರಿಗೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ಇದು ನನ್ನ ಮಗನ ವಿಚಾರ. ನನ್ನ ವಿಚಾರದಲ್ಲಿ ನಾವು ಮೊದಲನೇದ ಮೂಲ ಒಕ್ಕಲ್ತನ ಕುಟುಂಬದಲ್ಲಿ ಜನಿಸಿ ನಮ್ಮ ತಂದೆ ತಾಯಿಯವರು ಹಾಕಿಕೊಟ್ಟಂಥ ಪಾಠದ ನಮ್ಮ ತಂದೆ ತಾಯಿಯವರು ಹಾಕಿಕೊಂಡಂಥ ನಿರ್ದೇಶನದಂತೆ ನಮ್ಮ ತಂದೆ ತಾಯಿಯವರ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತಾ ಬಂದಿರುತ್ತೇನೆ. ಇವತ್ತು ನಮ್ಮ ತಂದೆಯ ಅಪೇಕ್ಷೆ ಮಗನಿಗೆ ಶಾಲೆ ಕಲಿಸಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಅವರು ತೀರಿಕೊಂಡಾಗ ನಾನು ನನ್ನ ಮಗನಿಗೆ ಶಾಲೆ ಕಲಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದ್ದೇನೆ. ಈಗ ನಾನು ಸಾರ್ವಜನಿಕ ಸೇವೆಯಲ್ಲಿ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸುವುದರ ಮುಖಾಂತರ ನಾನು ನನ್ನ ಮನೆತನದ ಉದ್ಧಾರಕ್ಕಾಗಿ, ನಮ್ಮ ಗ್ರಾಮದ ಉದ್ಧಾರಕ್ಕಾಗಿ, ನಮ್ಮ ದೇಶದ ಉದ್ಧಾರಕ್ಕಾಗಿ ನಾ ಶ್ರಮಿಸಬೇಕೆಂದು ನಾನು ನಿಷ್ಠೆಯಿಂದ, ಶ್ರದ್ಧೆಯಿಂದ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಸೌಟಿಕ ಪ್ರತಿಯೊಬ್ಬರು ನಿಷ್ಠಾವಂತ ಕೆಲಸ ಮಾಡಿ ಇವತ್ತು ಸೇವಾ ಮಾಡ್ಕೊತ ಬಂದ್ರೆ ನಾವು ಹುಟ್ಟಿದ್ದಕ್ಕೆ ಸ್ವಾರ್ಥಕ್ಕಾಕತ್ತೆ ಅನ್ನುವಂಥ ವಿಚಾರ ನನ್ನಲ್ಲಿದೆ. ನಾನು ಈಗಾಗಲೇ ನನ್ನ ಒಂದು ಪುಸ್ತಕವನ್ನು ಬರೆಸಿದ್ದೇನೆ. ಇಡೀ ನನ್ನ ಜೀವನ ಚರಿತ್ರೆಯಲ್ಲಿ ಏನು ಆಗಿ ಹೋಗಗಳನ್ನೆಲ್ಲ ಅದರಲ್ಲಿ ಬರೆಸಿ ಇಟ್ಟದ್ದಾಗಿದೆ. ಆ ಸಲುವಾಗಿ ಇವತ್ತು ಒಂದು ಉದ್ಯಮ ಕ್ಷೇತ್ರ ಇರ್ಬೋದು, ಒಕ್ಕಲ್ತನ ಕ್ಷೇತ್ರ ಇರ್ಬೋದು, ಇವತ್ತು ನನಗೆ ಶ್ರೇಷ್ಠ ಕೃಷಿಕ ಅಂತ ಹೇಳಿ ಪ್ರಶಸ್ತಿನೂ ಸಿಕ್ಕದ್ದಾಗಿದೆ. ಜಿಲ್ಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಶ್ರೇಷ್ಠ ಕೃಷಿಕ ಅಂತ ಪ್ರಶಸ್ತಿ ಸಿಕ್ಕಿದೆ. ಒಂದು VNR ಅಂತೇಳಿ ಪೇರಲ ಗಿಡ ತಂದು ಹಚ್ಚಿದ್ದೆ, ಅದರಾಗೂ ನನಗೆ ಭಾಳ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಇನ್ನೂ ಅನೇಕ ಕೆಲಸಗಳನ್ನು ಮಾಡಿ ನಾನು ಇನ್ನೂ ಮುಂದೆ ಮಾಡುವಂಥ ವಿಚಾರಲೆ ನಾ ಇದ್ದೀನಿ. ಯಾರಿಗೇ ಒಬ್ಬ ಏನೇ ಒಂದು ಮಾಡಿದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ಕೆಲಸ ಮಾಡಿದ್ರೆ ಮಾತ್ರ ಪ್ರತಿಯೊಂದು ಒಲಿಲಿಕ್ಕೆ ಸಾಧ್ಯದ. ಇವತ್ತು ನೋಡ್ರಿ, ನಾವು ಶಾಲೆ ಒಳಗೆ ಅದಿವಂದ್ರು ಸೌಟಕ ಈಗ ನಮ್ಮ ಶಾಲ್ಯಾಗ 280 ವಿದ್ಯಾರ್ಥಿಗಳು ಹಾಸ್ಟೆಲ್ದಾಗ ಅದಾವ, 950 ವಿದ್ಯಾರ್ಥಿಗಳು ಶಾಲೆ ಕಲಿತಾರ. ಹಾಸ್ಟೆಲ್ನಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಪೌಷ್ಟಿಕವಾದ ಆಹಾರ ಕೊಡುವ ಸಲುವಾಗಿ ನಾನು ಒಂದು 25 ಎಮ್ಮೆಗಳನ್ನು ಸಾಕಿದ್ದೇನೆ. ಮುಂದೆ 1 ಎಕರೆ ಕಾಯಿಪಲ್ಯ ಮಾಡಿದ್ದೇನೆ. ಅದರಲ್ಲಿ ಬದನೆ ಗಿಡ, ಬೆಂಡೆ ಗಿಡ, ಹೀರೆಕಾಯಿ ಬಳ್ಳಿ ಮತ್ತು ಮೆಣಸಿನಕಾಯಿ ಗಿಡ, ಸೌತೆಕಾಯಿ, ಸೊಪ್ಪು ಒಳಗೆ ಮೆಂತೆ ಪಲ್ಯ, ಸಬ್ಬಸಿಗೆ ಎಲ್ಲನೂ ಬೆಳೆದು ನಮ್ಮ ಹಾಸ್ಟೆಲ್ಗೆ ನಾನು ದಿನನಿತ್ಯ ನಮ್ಮ ತೋಟದಲ್ಲಿ ಬೆಳೆದಂಥ ಸಾವಯವ ಕೃಷಿಯಲ್ಲೇ ಬೆಳೆದಂಥ ಕಾಯಿಪಲ್ಯನ ತಂದ ನಾವು ಮಕ್ಕಳಿಗೆ ಆಹಾರವನ್ನು ಕೊಡ್ತಾ ಬಂದಿದ್ದೀವಿ. ಇವತ್ತು ನೋಡ್ರಿ, ಬಾಳೆಹಣ್ಣು ಇರ್ಬೋದು, ಪೇರಳೆ ಹಣ್ಣು ಇರ್ಬೋದು, ಪಪ್ಪಾಯಿ ಹಣ್ಣು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಚಿಕ್ಕು ಹಣ್ಣು ಇರ್ಬೋದು, ಇವೆಲ್ಲವನ್ನು ನನ್ನ ತೋಟದಲ್ಲಿ ನಾನು ಪ್ರತ್ಯಕ್ಷ ತೋರಿಸಲಿಕ್ಕೆ ಇವತ್ತು ತಯಾರಿದ್ದೀನಿ. ಇವತ್ತೆಲ್ಲನೂ ಮಾಡಿದ್ದೀವಿ. ಇನ್ನೂ ನಮ್ಮ ದೇಶದಾಗಿಂದ ಎಲ್ಲ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಭೂಮಿ ಉಳಿಬೇಕಾದ್ರೆ ಸಾವಯವ ಕೃಷಿ ಮಾಡಬೇಕು, ಸಾವಯವದಾಗ ಜಾಗೃತಿ ಮೂಡಿಸಬೇಕು, ದನಗಳ ಕಟ್ಟಬೇಕು, ದನಗಳ ಗಂಜಲವನ್ನು ನೀರಿನೊಳಗೆ ಬಿಟ್ಟು ಹಾಸೋದ್ರಿಂದ ನಮಗೆ ಯಾವ ಸರ್ಕಾರಿ ಗೊಬ್ಬರದ ಅವಶ್ಯಕತೆ ಇಲ್ಲ. ಇವತ್ತು ನಂದು ಒಂದು 17 ಎಕರೆ ತೋಟ ಉಳ್ದದ, ಒಟ್ಟು ಟೋಟಲ್ 25 ಎಕರೆ ಅದ. ಇಲ್ಲಿ 25 ಎಕರೆದಾಗ ಒಂದು 7 ಎಕರೆ 23 ಗುಂಟೆ ಏನೇ ಮಾಡಿದ, ಉಳಿದ ಜಮೀನೆಲ್ಲ ನಾ ಸಾವಯವ ಗೊಬ್ಬರ ಮೇಲೆ ಮಾಡಾಕತ್ತೀನಿ. ನಾನು ಹೊಲದಲ್ಲಿ ಇವತ್ತು ಎರೆಹುಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿರುತ್ತದೆ. ನಾನು ಎಲ್ಲ ಸಾವಯವದ ಕಬ್ಬನ್ನು ಬೆಳಿತೀನಿ, ಸಾವಯವದ ಹಣ್ಣು ಹಂಪಲನ್ನು ಬೆಳಿತೀನಿ. ಈಗ ದನಗಳಿಗೆ ಮೇವು ಹಾಕಿದ್ರು ಸೌಟಕ್ಕೆ ಸಾವಯವದ ಗೊಬ್ಬರದಿಂದ ತಯಾರಾದಂಥ ಮೇವನ್ನು ಮೇಯಿಸೋದ್ರಿಂದ ಹೈನು ಸೌಟಕ ತುಪ್ಪ ಘಮ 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 ನಾರ್ತದ. ಈಗ ನಮ್ಮಲ್ಲಿ ಎಲ್ಲ ಥರದ ಅನುಕೂಲ ಬಂದದ. ಇವತ್ತು ನೋಡ್ರಿ, ದೇವ್ರ ದಯದಿಂದ ನಮ್ಮ ತಂದೆ ತಾಯಿಯವರು ಹಾಕಿಕೊಂಡಂಥ ಮಾರ್ಗದರ್ಶನದಲ್ಲಿ ನಾವು ನಡ್ಕೋತ ಬಂದಾಗ ಇದೆಲ್ಲ ಪ್ರೇರಣೆ ಆಗ್ಯದ. ಇಷ್ಟೆಲ್ಲ ನಾವು ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ಯದ. ನನಗೆಲ್ಲ ನಮ್ಮ ಶಾಸಕರಾಗಲಿ ನಾವಾಗಲಿ ಜೊತೆಗೂಡಿ ಇವತ್ತು ಒಂದು 94, 95ರಲ್ಲಿ ರೈತರು ಕಬ್ಬ ಬೆಳೀತಿದ್ರು, ತಾವಾಗೆ ಕಡದ ದಾಣಿಗೆ ಹೋಗಿ ಸುಡ್ತಿದ್ರು. ಅಂಥ ಪರಿಸ್ಥಿತಿ ಹೋಗಲಾಡಿಸುವ ಸಲುವಾಗಿ ಅಂತೇಳಿ ನಾವು ಗುರುಗುಂಟೆಯವರು ಕೂಡಿಕೊಂಡು ಒಂದು ಸಕ್ಕರೆ ಫ್ಯಾಕ್ಟ್ರಿಯನ್ನು ಕಟ್ಟಿ ಅದರಿಂದ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ವಿದ್ಯುತ್ ಉತ್ಪಾದನೆ ಘಟಕವನ್ನು ಮಾಡಿರ್ತೇವೆ. ವಿದ್ಯುತ್ ಉತ್ಪಾದನೆ ಘಟಕದ ಜೊತೆಗೆ ಅವರು ಒಂದು ಸಿದ್ದಾಪುರ ಡಿಸ್ಟಿಲರಿ ಅಂತ ನಿರ್ಮಾಣ ಮಾಡಿ ಅದರಲ್ಲಿ ಇಥನಾಲ್ ಪ್ರೊಡಕ್ಷನನ್ನು ಮಾಡಿದ್ದಾರೆ. ಹಿಂಗೆ ರೈತರ ಬೆಳೆದಂಥ ಕಬ್ಬಿಗೆ ಇವತ್ತು ನಾವು ಯಾವುದೇ ಒಂದು ಫ್ಯಾಕ್ಟ್ರಿ 15 ದಿನದಾಗ ಬಿಲ್ ಕೊಡೋದು ಮಾಡಿದ್ದಂದ್ರೆ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಕೊಟ್ಟ ಈ 3 ವರ್ಷದಿಂದ ನಾವು ಹೆಸರುವಾಸಿ ಆಗಿದ್ದೀವಿ. ಅದೊಂದು ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದ. ಇವತ್ತು ಯಾವುದೇ ಮಾಡಿ ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಬೇಕು. ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗೋದ್ರಿಂದ ನಮಗಾಗಲಿ ನಮ್ಮ ದೇಶಕ್ಕಾಗಲಿ ಒಳ್ಳೇದಾಕತಿ. ಮತ್ತು ಯಾರಿಗೇ ಒಬ್ಬರಿಗೆ ಬೇರೆದವ್ರಿಗೆ ಒಂದು ಕೈ ಅವ್ರ ಮುಖಕ್ಕೆ ಮಸಿ ಹಚ್ಬೇಕಂತದ ವಿಚಾರ ಮಾಡಿದ್ರೆ ನಮ್ಮ ಕೈಗೆ ಹತ್ತಿದ ಮೇಲೆ ಅವ್ರ ಮುಖಕ್ಕೆ ಹತ್ತತಿ. ಆ ದೃಷ್ಟಿ ಒಳಗೆ ನಾವು ಯಾರಿಗೂ ಒಂದು ಅನ್ಯಾಯ ಆಗದಂಗೆ ನಡ್ಕೊಂಡು ಹೋಗುವಂಥ ಪ್ರವೃತ್ತಿ ನಮ್ಮದಾಗಲಿ ಗುರುಗುಂಟೆ ಅವ್ರದ್ದಾಗಲಿ ಐತಿ. ಅದ್ರ ಸಲುವಾಗಿ ನಾವೆಲ್ಲರೂ ಒಂದು ಯೋಗ್ಯ ಮನೋಭಾವದಿಂದ ಒಂದು ಸಾರ್ವಜನಿಕ ಸೇವಾ ಮಾಡ್ಕೊತ ಇನ್ನೂ ಮುಂದುವರ್ಕೊಂಡ ಇನ್ನೂ ಹೆಚ್ಚಿನ ಹೇಳಲಿಕ್ಕೆ ಕೂತ್ರೆ ಇನ್ನೂ ಒಂದು ತಾಸಾದ್ರೂ ಮುಗಿಯಂಗಿಲ್ಲ, 2 ತಾಸಾದ್ರೂ ಮುಗಿಯಂಗಿಲ್ಲ, ಒಂದು ದಿವಸಗಟ್ಟಲೆ ಟೈಮ್ ಬೇಕಾಕತ್ತಿ ನಾವು ಮಾಡಿದಂಥ ಕಾರ್ಯಗಳನ್ನೆಲ್ಲ ಹೇಳ್ಬೇಕಾದ್ರೆ. ಇವತ್ತು ನೋಡ್ರಿ, ನನಗೆ ಪ್ರಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಒಳಗೂ ನಿರ್ದೇಶಕರ ಪದವಿ ಕೊಟ್ಟಾರ. ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಯ ಫೌಂಡರ್ ಡೈರೆಕ್ಟರ್ ಆಗಿ ನಾ ಕೆಲಸ ಮಾಡಿದ್ದೀನಿ. ಪ್ರಭುಲಿಂಗೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಒಳಗೂ ನಾ ಡೈರೆಕ್ಟರ್ ಇದ್ದೀನಿ. ಈಗ ನಮ್ಮ ಕನಕದಾಸ ವಿದ್ಯಾವರ್ಧಕ ಸಂಘದಲ್ಲಿನೂ 20 ವರ್ಷಗಟ್ಟಲೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀನಿ. ನಮ್ಮ ಈ Sanadi International School ದು ನಾವು ನಮ್ಮ ಮಕ್ಕಳ ಕೂಡಿಕೆಸಿಂದ ನಮ್ಮ ಮಗನೂ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ, ನಮ್ಮ ಮಗ ಭಾಳ ನಿಷ್ಠೆಯಿಂದ ಕೆಲಸ ಮಾಡೋದ್ರಿಂದ ಪ್ರತಿನಿತ್ಯ 18 ತಾಸು ಕೆಲಸ ಮಾಡ್ತಾರೆ. ಅವರು ಮುಂಜಾನೆ 6ಕ್ಕೆ ಬಂದ್ರೆ ರಾತ್ರಿ 10-11 ತನಕ ಕೆಲಸ ಮಾಡ್ತಾರೆ. ಹೀಗಾಗಿ ಅವರು ಶ್ರಮದಿಂದ ಭಾಳ ನಮ್ಗೆ ಒಂದು ಸ್ಫೂರ್ತಿ ತುಂಬಿದೆ. ನಮ್ಮ ಮಕ್ಕಳು ನಮ್ಮ ಈ ಥರ ಕೆಲಸ ಮಾಡೋಕೈತ್ರಪ್ಪ ಅಂತಂದು ನಮಗೊಂದು ಭಾಳ ದೊಡ್ಡ ನನಗಾಗಲಿ ನಮ್ಮ ಮಿಸ್ಸಸ್ಗಾಗಲಿ ಭಾಳ ಖುಷಿ ಅದ. ನಮ್ಮ ಮಗನೂ ಇವತ್ತು ಸಾರ್ವಜನಿಕ ಸೇವಾ ಮಾಡೋಲ್ಲಿ ಭಾಳ ಅಗದಿ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಏನೋ ಬಡಬಗ್ಗರು ಬಂದರು ಸೋಟಕ್ಕೆ ರೋಗಿಗಳಿಗೆ ಕೆಲವೊಂದು ಕನ್ಸೆಷನ್ ಕೊಟ್ಟು ಅವ್ರನ್ನೂ ಉಪಚಾರ ಮಾಡಿ ಅವ್ರು ಸದೃಢಾಗಿ ತಿರುಗಾಡುವಂಗೆ ಮಾಡ್ತಾರಂತ ಹೇಳಕ್ಕೆ ನನಗೂ ಒಂದು ಭಾಳ ಖುಷಿ ಅನಿಸ್ತದ. ನಮ್ಮ ಮಗ ಹುಟ್ಟಿದಕ್ಕೆ ನಮಗೂ ಒಂದು ಸ್ವಾರ್ಥಕ ಆಗ್ಯದ. ನನಗೆ ಒಬ್ಬ ಗಂಡು ಮಗ, 4 ಮಂದಿ ಹೆಣ್ಮಕ್ಳು. 4 ಮಂದಿ ಹೆಣ್ಮಕ್ಳೊಳಗೆ ಇಬ್ಬರ ನನ್ನ ಮಗನ ಮಗ ಒಬ್ಬ ಈಗಾಗಲೇ MBBS ಮುಗಿಸಿ ಫೈನಲ್ ಇಯರ್ ಇದ್ದಾನೆ. ನನ್ನ ಹೆಣ್ಣು ಮಗಳ ಮಗ ಒಬ್ಬ ಉಕ್ರೇನ್ದಲ್ಲಿ MBBS ಮುಗಿಸಿ ಈಗಾಗಲೇ ಅವನು ಬೆಳಗಾವಿ KL ಒಳಗೆ ಸೇವೆ ಸಲ್ಲಿಸ್ತಾ ಇದ್ದಾನೆ. ಮತ್ತೊಬ್ಬ ಮೊಮ್ಮಗ SSLC ಒಳಗೆ 625 ಮಾರ್ಕಸಕ್ಕೆ 624 ಮಾರ್ಕಸ್ ತೊಗೊಂಡ. ಅವಗೂ ಈ ಸಲ CET ಒಳಗೆ ಚಲೋ ಎಕ್ಸಾಮ್ ಬರೋ ಸಲುವಾಗಿ ಅವೂ ಇವತ್ತು ಮೆಡಿಕಲ್ ಮಾಡಲಿಕ್ಕೆ ಅಡ್ಮಿಷನ್ ಆಗಿದೆ. ಹೀಗಾಗಿ ಈ ಒಟ್ಟಿನೊಳಗೆ ನಾವು ನಮ್ಮ ತಂದೆಯವರ ಆಸೆಯನ್ನು ಈಡೇರಿಸಿದ್ದೀವಿ ಅಂತೇಳಿ ನಮಗೆ ತೃಪ್ತಿದಾಯಕ ಐತಿ. ಯಾಕಂತಂದ್ರೆ ಶಿಕ್ಷಣ ಮೇಲೆ ನಮ್ಮ ತಂದೆಯವರ ಪ್ರೀತಿ ಭಾಳಿತ್ತು. ಅದೇ ನಮ್ಮ ಗ್ರಾಮೀಣ ಮಟ್ಟದಲ್ಲೂ ಎಲ್ಲ ಮಕ್ಕಳಿಗೂ ಚಲೋ ಉತ್ತಮ ತರಗತಿ ಶಿಕ್ಷಣ ಸಿಗಲಿ ಅಂತಂದ ಇವತ್ತು ಮಂಗಳೂರಾಗೋ, ಬೆಂಗಳೂರಾಗೋ, ಉಡುಪಿ ಒಳಗೋ, ಕಾರ್ಕಳದೊಳಗೋ ಎಲ್ಲೋ ಸ್ಕೂಲ್ ಇದ್ರೆ ಆ ಸ್ಕೂಲದಂಥ ಸ್ಕೂಲನ್ನ ಆಗಬೇಕು, ಅಲ್ಲಿ ಸಿಗುವಂಥ ಫೆಸಿಲಿಟಿ ಇಲ್ಲೇ ಜಮಖಂಡಿ ಗ್ರಾಮೀಣ ಭಾಗದಾಗ ಸಿಗಬೇಕು ಅನ್ನುವಂಥ ಉದ್ದೇಶವೇ ನಾವು ನಮ್ಮ ಡಾಕ್ಟರ್ ಕೂಡಿ ಎಲ್ಲ ಫೆಸಿಲಿಟಿ ಸಿಗುವಂಗೆ ಇಲ್ಲಿ ನಾವು ಈ ಸಂಸ್ಥೆಯನ್ನು ತೆಗೆದಿದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರದ್ದು ನಮ್ಮ ಮೇಲೆ ಭಾಳ ವಿಶ್ವಾಸ ಇದೆ. ಅದಕ್ಕೆ ಎಲ್ಲರೂ ನಮಗೆ ಸಹಾಯ ಸಹಕಾರ, ಗುರು ಹಿರಿಯರು, ತಂದೆ ತಾಯಿಯವರು, ಗುರು ಹಿರಿಯರು, ಎಲ್ಲ ಸಮಾಜದ ಬಂಧುಗಳು ನಮಗೆ ಸಹಾಯ ಸಹಕಾರ ಮಾಡ್ತಾರಂತಂದ ಅವ್ರ ಸಹಾಯದಿಂದ ಇದೆಲ್ಲ ನಡೆದತ್ತೆ ಅಂತ ಹೇಳಕ್ಕೆ ನನಗೆ ಭಾಳ ಖುಷಿ ಅನಿಸ್ತದ.
ಖಂಡಿತ ಸರ್, ಖಂಡಿತ ಬಹಳ ಒಳ್ಳೆಯ ವಿಚಾರ ಸವಿಸ್ತಾರವಾಗಿ ಹೇಳಿದ್ರಿ.
ಎಲ್ಲರೂ
19ನೇ ವಯಸ್ಸಿನಲ್ಲಿ, ಬಹಳ ಚಿಕ್ಕ ವಯಸ್ಸಿನಲ್ಲಿ ತಂದೆಯವರನ್ನ ಕಳ್ಕೊಳ್ತೀರಿ.
ಹೌದು,
ಕೆಲವೊಬ್ಬರಿಗೆ ಆ ಘಟನೆ ಆದಾಗ ಪೂರ್ತಿ ಜೀವನದಲ್ಲಿ ಸೋತು ಹೋಗ್ಬಿಡ್ತಾರೆ. ಅದನ್ನ ಯಾವ ರೀತಿ ಧೈರ್ಯದಿಂದ ತಗೊಂಡ್ರಿ? ಮತ್ತೆ ನಿಮ್ಮ ದಾರಿ ಉದ್ದಕ್ಕೂ ಯಾರು ನಿಮ್ಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರು, ಯಾರು ಒಂದು ಮಾರ್ಗದರ್ಶನ ನಿಮ್ಗೆ ಮಾಡಿದ್ರು?
ನಮ್ಮ ತಂದೆಯವರ ಒಬ್ಬ ಗೆಳೆಯ ಪರಪ್ಪ ಈರಪ್ಪ ಲಟ್ಟಿ ಅಂತ ಒಬ್ಬರು, ಅವರು ಲಿಂಗಾಯತರು, ನಾವು ಕುರುಬರು. ಆದರೂ ಲಿಂಗಾಯತರ ಕುರುಬರು ಅನ್ನೋ ಭೇದ ಭಾವ ಇರ್ಲಾರ್ದ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ರು. ಮತ್ತು ನಮ್ಮ ಅಕ್ಕನ ನಮ್ಮ ಮಾವಂದಿರಿಗೆ ಕೊಟ್ಟಿದ್ದೀವಿ, ಆರೋಗ್ಯರವರ ಲಕ್ಷ್ಮಣ ಅಡಿಯಪ್ಪ ಧರ್ಮಟ್ಟಿ ಅಂತಂದ. ಲಕ್ಷ್ಮಣ ಅಡಿಯಪ್ಪ ಧರ್ಮಟ್ಟಿ ಮತ್ತು ಪರಪ್ಪ ಈರಪ್ಪ ಲಟ್ಟಿ, ದುಂಡಪ್ಪ ಬಸಪ್ಪ ಹಂದಿಗುಂದ ಇಂಥವ್ರೆಲ್ಲರೂ ಕೂಡಿ ನನ್ನ ಚಲೋ ಮಾರ್ಗದರ್ಶನದಾಗ ಕರ್ಕೊಂಡು ಬೆಳೆಸಿ ನನಗೆ ಒಂದು ಸೇವಾ ಮಾಡೋಕೆ ಅವಕಾಶ ಮಾಡಿಕೊಟ್ಟಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಗೆ ರಾಜಕೀಯ ಅವಕಾಶಗಳು ಬರಲಿಲ್ವಾ, ಅಥವಾ ರಾಜಕೀಯ ರಂಗದಲ್ಲಿ ತಾವು ಧುಮುಕ್ಲಿಲ್ಲ ಅಥವಾ ಆಸಕ್ತಿ ಇರಲಿಲ್ಲ, ಹೇಗೆ ಸರ್?
ನನಗೆ ರಾಜಕೀಯ ಅವಕಾಶಗಳು ಸಾಕಷ್ಟು ಬಂದಿದ್ದು, ಆದ್ರೆ ನಾನು ಬ್ಯಾಡ ಅಂತ ಬಿಟ್ಟಿದ್ದೆ. ಈಗ ಹಿಂದ್ಕಲೆ ನನಗೆ ಕಲೋತಿಯವರು ಮತ್ತು ಸಿದ್ದು ನ್ಯಾಮಗೌಡರು ಇದ್ದಾಗ ನನಗೆ ZPಗೆ ನಿಲ್ಲತ್ತೇಳಿ ಭಾಳ ಬೆನ್ನ ಹತ್ತಿದ್ರು. ಆ ಟೈಮ್ನಾಗ ನಾವು ಅಲ್ಲಿದ್ದೆ. ಆ ಟೈಮ್ನಾಗ ನಾವು ಶುಗರ್ ಫ್ಯಾಕ್ಟ್ರಿ ಕಟ್ಟುವಂಥ ಯೋಜನೆದಾಗ ಇದ್ದೀವಿ 94, 95ರಾಗ. ಅದ್ರ ಸಲುವಾಗಿ ನಾವು ರಾಜಕೀಯ ಒಳಗೆ ಈಗ ಸದ್ಯ ಸೇರಬಾರ್ದು ಅಂತ ಬಿಟ್ಟಿದ್ದೆ. ಆದ್ರೂ ಮುಂದೆ ಬಂದ ನಾವು ವಯಸ್ಸಾದ ಮೇಲೆ ನಮ್ಮ ಜೊತೆ ಇದ್ದವರೆಲ್ಲ ಕೆಲಸ ಮಾಡೋದು ನೋಡಿ ನಮಗೂ ಇಂಟ್ರೆಸ್ಟ್ ಬಂತು, ರಾಜಕೀಯ ಒಳಗೆ ಸೇರ್ಬೇಕಂತ ಅನ್ನೋಂಥ ಇಷ್ಟ ಬಂತು. ಅದಕ್ಕೆ ನಾವು ಈಗಾಗಲೇ ರಾಜಕೀಯ ಒಳಗೆ ಸೇರ್ಕೊಂಡು ಕೆಲಸ ನಿಷ್ಠೆಯಿಂದ ಕೆಲಸ ಮಾಡ್ತಾ ಬಂದಿದ್ವಿ.
ಬಹಳ ಒಳ್ಳೆಯ ವಿಚಾರ ಸರ್. ಸರ್, ಈಗ ಈ ಒಂದು ಸನದಿ ಇಂಟರ್ನ್ಯಾಷನಲ್ ಶಾಲೆಯನ್ನ ಸ್ಥಾಪನೆ ಮಾಡಿ ಅಂದ್ರೆ ಉದ್ದೇಶ ತಾವು ಹೇಳಿದ್ರಿ, ಅಂದ್ರೆ ನಮ್ಮ ತಾಲೂಕಿನ ಮಕ್ಕಳು ಬೇರೆ ತಾಲೂಕಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗ್ಬಾರ್ದು, ಅವರಿಗೆ ಅಲ್ಲಿ ಸಿಗುವಂತ ವಾತಾವರಣ ಇಲ್ಲಿ ಸಿಗ್ಬೇಕು ಅನ್ನೋದೊಂದು ಉದ್ದೇಶದಿಂದ. ಸರ್, ಈಗ ತಮ್ಮ ಸ್ಕೂಲಿನ ಒಂದು 2019ರಲ್ಲಿ ಸ್ಥಾಪನೆ ಆಯಿತು. ಸ್ಕೂಲಿನಲ್ಲಿ ಇಲ್ಲಿವರೆಗೆ ನಡೆದಂತ ಒಂದು ಫಲಿತಾಂಶಗಳು, ವಿದ್ಯಾರ್ಥಿ ಫಲಿತಾಂಶ ಆಗಿರ್ಬೋದು, ಅವರ ಒಂದು ಸಾಧನೆಗಳ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ಬೋದು ಸರ್?
ಈಗಾಗಲೇ ನಾವು ಚಾಲೂ ಮಾಡಿದ ನಂತರ ನಮ್ಮದು ಚಲೋ ಹೆಸರು ಗಳಿಸದ. ಮತ್ತು ನಮ್ಮಲ್ಲಿ ಈಗ ಲ್ಯಾಬ್ದಾಗಿರ್ಬೋದು, ಲ್ಯಾಬ್ರೋಟ್ರಿ ಆಗಿರ್ಬೋದು, ಡೈನಿಂಗ್ ಸಾರಿ ಲ್ಯಾಬ್ರೋಟ್ರಿ, ಲೈಬ್ರರಿ ಮತ್ತು ಸ್ಪೋರ್ಟ್ಸ್ ಸಾಮಾನುಗಳು, dancing room, music room, karate ಎಲ್ಲ ವರ್ಗದಲ್ಲೂ ನಾವು ಶಿಕ್ಷಕರು ನೇಮಿಸ್ಕೊಂಡಿವಿ.
ಹ್ಮ್.
ಎಲ್ಲದರಲ್ಲಿ ಕೆಲಸ ಮಾಡ್ತಾ ಬಂದಿದ್ದರಿಂದ ನಮ್ಮ ಶಾಲೆಯ ಹೆಸರು ಉತ್ತಮ ಇದೆ. ಮತ್ತು ಎಲ್ಲ ಮಕ್ಕಳಿಗೂ ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢತೆಯನ್ನು ಮಾಡಲಿಕ್ಕೆ ನಾವು ಎಲ್ಲ ಮೂಲಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದು ತಿಳ್ಸಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ.
ಖಂಡಿತ ಸರ್. ಈಗ ಮಾನ್ಯ ಈ ದೇಶದ ಪ್ರಧಾನಿಯವರು ನರೇಂದ್ರ ಮೋದಿಯವರು ಆಗಿದ್ದಾರೆ ಮೂರನೇ ಬಾರಿಗೆ. ಆ ಪಕ್ಷದ ಒಂದು ತಾವು ಹಿರಿಯ ನಾಯಕರು. ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಡೀ ಸಮಾಜದ, ಇಡೀ ದೇಶದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಮತ್ತೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತದಂತ ತಮ್ಗೆ ಅನ್ಸುತ್ತಾ ಸರ್?
ನಮಗೆ ನರೇಂದ್ರ ಮೋದಿಯವರಿಂದ ಅಕ್ಕತ್ತ ಪೂರ್ಣ ಭರವಸೆ ಇದೆ.
ಹ್ಮ್
ಯಾಕಂತಂದ್ರೆ ನಾನು ನರೇಂದ್ರ ಮೋದಿಯವರ ಪ್ರಮಾಣ ವಚನದಲ್ಲಿಯೂ ಭಾಗವಹಿಸಿದ್ದೆ.
ಹ್ಮ್ ಹ್ಮ್
ನಾನು ಡೆಲ್ಲಿಗೆ ಹೋಗಿ, ನಾವು ನಮ್ಮ ಶಾಸಕರು ಡೆಲ್ಲಿಗೆ ಹೋಗಿ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಅವ್ರ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದೀವಿ,
ಹ್ಮ್.
ಎರಡು ಮಾತಿಲ್ಲ,
ಈಗ ತಮ್ಮ ಒಂದು ಶಾಸಕರು ತಾವು ಅವರು ಜೊತೆಯಲ್ಲಿ ಮತ್ತೆ ಒಂದೇ ಒಡನಾಟ ತಂದು ಅವರು ಕೂಡ ಈಗ ಭಾರತೀಯ ಜನತಾ ಪಾರ್ಟಿಯನ್ನ ಇಲ್ಲಿ ಗೆಲ್ಲಿಸಿದಿರಿ, ಮತ್ತೆ ಸಂಸದರು ಕೂಡ ತಮ್ಮ ಭಾರತೀಯ ಜನತಾ ಪಾರ್ಟಿ ತಮ್ಮ ಜಿಲ್ಲೆಯಲ್ಲಿ ಆಗಿದ್ದಾರೆ. ಮಾನ್ಯ ತಮ್ಮ ಶಾಸಕರು ಜಮಖಂಡಿ ವಿಧಾನಸಭಾ ಮಾನ್ಯ ಶಾಸಕರು ಸಂಪೂರ್ಣ ಜಮಖಂಡಿಯನ್ನ ಇನ್ನೂ ಒಂದು ಹೆಚ್ಚಿನ ಅಭಿವೃದ್ಧಿ ಮಾಡ್ತಾರೆ ಅಂತ ತಮ್ಗೆ ಅನ್ಸುತ್ತಾ ಸರ್?
ಪೂರ್ಣ ಭರವಸೆ ಇದೆ.
ಹ್ಮ್
ಯಾಕಂತಂದ್ರೆ ಅವರ ಬರೀ ಬಾಯಲ್ಲಿ ಹೇಳೋದಿಲ್ಲ, ಪೇಪರ್ದಾಗ ಎಲ್ಲ ಲಿಖಿತವಾಗಿ ತಯಾರು ಮಾಡಿ ಪ್ರತಿಯೊಂದು ಸರ್ಕಾರಕ್ಕೆ
ಹ್ಮ್ ಹ್ಮ್
ಮನವಿಯನ್ನು ಸಲ್ಲಿಸಿ ಕೆಲಸಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಈಗ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಕೆಲವೊಂದು ಕೆಲಸ ಆಗ್ತಾ ಇಲ್ಲ. ಆದರೂ ಅವರೇನು ಎದೆಗುಂದದೆ ಮುನ್ನುಗ್ಗಿ ಅವರು ತಮ್ಮ ಕರ್ತವ್ಯವನ್ನು ತಾವು ನಿಷ್ಠೆಯಿಂದ ನಿಭಾಯಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಕೊನೆಯದಾಗಿ ಬಹಳಷ್ಟು ಯೋಚನೆಗಳು ವಿಚಾರಗಳು ತಾವು ಈಗಾಗಲೇ ಹೇಳಿದಿರಿ. ಕೊನೆಯದಾಗಿ ಒಂದು ವಿಚಾರವನ್ನ ಕೇಳಬೇಕು ಸರ್. ಈಗ ಈಗಿನ ಒಂದು ಯುವಕರು ರಾಜಕೀಯ ರಂಗವಾಗಿರ್ಬೋದು, ಸಾಮಾಜಿಕ ರಂಗ ಆಗಿರ್ಬೋದು, ಪ್ರತಿಯೊಂದು ರಂಗದಲ್ಲಿ ಅವರಿಗೆ ಆಸಕ್ತಿ ಇರ್ತದೆ. ಆದ್ರೆ ತುರ್ತು ಜಯ ಸಿಗ್ಬೇಕು ಅನ್ನೋದು ಒಂದು ಮನಸ್ಥಿತಿ ಅವರಲ್ಲಿ ಇರ್ತದೆ. ಬೇಗ ಜಯ ಸಿಗ್ಬೇಕು ನಮ್ಗೆ ಅಂತೇಳಿ. ಸಿಗದೇ ಇದ್ದಂತ ಸಂದರ್ಭದಲ್ಲಿ ಅವರು ಮಾನಸಿಕವಾಗಿ ಕಗ್ಗುವಂಥದ್ದು, ಬಗ್ಗುವಂಥದ್ದು, ಮತ್ತೆ ಹಿನ್ನಡೆಯನ್ನು ಪಡೆದುಕೊಳ್ತಾರೆ, ಜೀವನದಲ್ಲಿ ಮರಳಿ ಪ್ರಯತ್ನವನ್ನು ಮಾಡೋದಿಲ್ಲ. ಅಂತ ಒಂದು ಯುವಕರಿಗೆ ತಾವೊಂದು ಹಿರಿಯ ನಾಯಕರಾಗಿ, ಸಾಮಾಜಿಕವಾಗಿ ಸೇವಕರಾಗಿ, ಒಂದು ರಾಜಕೀಯ ನಾಯಕರಾಗಿ ಮತ್ತು ಒಂದು ಉದ್ಯಮಿಯಾಗಿ ಯಾವ ರೀತಿ ಜನರಿಗೆ, ಒಂದು ಯುವಕರಿಗೆ ಮನೋಬಲ ಹೆಚ್ಚಿಗೆ ಮಾಡುವ ನಿಟ್ಟಿನಲ್ಲಿ ತಾವು ನಮ್ಮ ಸೋಷಿಯಲ್ ಮೀಡಿಯಾದ ಮುಖಾಂತರ ಪ್ರೋತ್ಸಾಹವನ್ನು ಕೊಡಲು ಇಚ್ಛೆ ಪಡ್ತೀರಿ ಸರ್?
ಇವತ್ತು ನೋಡಿ, ಯಾವುದೇ ವಿಚಾರ ಬೀಜ ಹಾಕಿದ ಕೂಡಲೇ ಬೆಳೆ ಬರೋದಿಲ್ಲ.
ಹ್ಮ್
ಯಾವುದೇ ಮಗು ಹುಟ್ಟಿದ ಕೂಡಲೇ ಸೇವೆ ಸಲ್ಲಿಸಲಿಕ್ಕೆ ಆಗೋಂಗಿಲ್ಲ. ಕ್ರಮೇಣವಾಗಿ ಬೆಳಿಬೇಕು, ಕ್ರಮೇಣವಾಗಿ ಸದೃಢ ಆಗಬೇಕು. ಈಗ ಹೈಬ್ರಿಡ್ ಬೀಜ ಹಾಕಿದ್ರೆ ಸ್ಪೀಡಾಗಿ ಬೆಳಿತೈತಿ, ಸ್ಪೀಡಾಗಿ ಕುಗ್ತೈತಿ.
ಹ್ಮ್
ಹಂಗೆ ಆಗಬಾರ್ದು. ಅದು ಜವಾರಿ ಥರ ಸ್ಲೋಲಿ ಬೆಳಿಬೇಕು, ಬೆಳೆದು ಹೆಮ್ಮರವಾಗಿ ಬೆಳೆದು ನಿಲ್ಲಬೇಕಂತ ನನ್ನ ಆಸೆ.
ಹಾ ಇದೇ ಒಂದು ಜೀವನದ ಪಾಠವನ್ನ ವಿದ್ಯಾರ್ಥಿಗಳು ಕಲಿತ್ಕೋಬೇಕು.
ಹೌದೌದು.
ಸರ್, ಈಗ ನಿಮ್ಮ ಸಾರ್ವಜನಿಕ ಜೀವನದಲ್ಲಿ ನಿಮ್ಗೆ ಅತ್ಯಂತ ತೃಪ್ತಿ ಕೊಟ್ಟಿದ್ದಂತ ಕೆಲಸ, ಹಲವಾರು ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ರಿ. ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, ವಿದ್ಯಾವರ್ಧಕ ಸಂಘ ಆಗಿರ್ಬೋದು, ನಿಮ್ಗೆ ಅತ್ಯಂತ ಸಂತೋಷ ಕೊಟ್ಟಿದ್ದಂತ ಕೆಲಸ ಯಾವುದು ಅಂತ ತಾವು ಹೇಳಲು ಇಷ್ಟಪಡ್ತೀರಿ?
ನಾನು ಯಾವುದೇ ಕೆಲಸ ಮಾಡಿದ್ರೆ ನಿಷ್ಠೆಯಿಂದ ಕೆಲಸ ಮಾಡೇನ್ರಲ್ಲ, ಅವೆಲ್ಲ ಕೆಲಸನೂ ನನಗೆ ಸಂತೋಷ ಪಡಿಸ್ಯಾವ. ಯಾಕಂತಂದ್ರೆ ಇವತ್ತು ಫ್ಯಾಕ್ಟ್ರಿ ಕಟ್ಟೋದಿರ್ಬೋದು, ಕನಕದಾಸ್ ಸ್ಕೂಲ್ದ ಅಭಿವೃದ್ಧಿ ಮಾಡೋದಿರ್ಬೋದು. ನಾವು ಒಕ್ಕಲ್ತನದಾಗ ನಾ ಬರೀ 13 ಎಕರೆದಾಗ ನಾವು ಇಬ್ಬರು ಮಂದಿ ಅಣ್ಣ ತಮ್ಮ ಇದ್ವಿ. ಇವತ್ತು 56 70 ಎಕರೆ ಜಮೀನು ಮಾಡಿದ್ವಿ ನಾವು ನಮ್ಮ ತಮ್ಮ ಕುಡಿಕಿಸಿಂದ. ಅದ್ರಾಗಿರ್ಬೋದು ಪ್ರತಿಯೊಂದ್ರಾಗೂ ತೃಪ್ತಿ ಇದೆ ನಮಗೆ. ಮತ್ತು ಮಕ್ಕಳಿಗೆ ಶಿಕ್ಷಣ ಕೊಡೋ ಬದ್ದಲ್ಲಿರ್ಬೋದು, ಪ್ರತಿಯೊಂದ್ರಾಗೂ ತೃಪ್ತಿ ನಾ ಕಂಡಂಡಿ. ಯಾರೇ ಶ್ರಮ ಪಡ್ತಾರಲ್ಲ ಅವ್ರು ತೃಪ್ತಿ ಪಡ್ತಾರ ಅಂತೇಳಿ ನನಗೆ ಪೂರ್ತಿ ವಿಶ್ವಾಸ ಇದೆ.
ಸರ್, ಈಗ ಕೆಲವೊಬ್ರು ರೈತರು, ಒಂದು ಚಿಕ್ಕ ಹಿಡುವಳಿದಾರರು, ಅವರಿಗೆ ಒಂದು ಮನಸ್ಥಿತಿ ಇರ್ತದೆ. ಏನಂತ ಹೇಳಿದ್ರೆ, ನಾವು ಬಡವರು, ನಮ್ಮಿಂದ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಕ್ಕಳು ದೊಡ್ಡ ಸ್ಕೂಲಲ್ಲಿ ಓದ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ತಾವು ಕೂಡ ಒಂದು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿ, ಬಡತನ ಕುಟುಂಬದಲ್ಲಿ ಹುಟ್ಟಿ, ಇವತ್ತು ತಮ್ಮ ಮಗನನ್ನ, ಸುಪುತ್ರನನ್ನ ಒಂದು ಪ್ರಸಿದ್ಧ ವೈದ್ಯರನ್ನಾಗಿ ಮಾಡಿದ್ರಿ. ಇದಕ್ಕೆ ರೈತರಿಗೆ ಏನ್ ಸಲಹೆಗಳನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಈಗ ಶಾಲ್ಯಾಗ ಗುರುಗಳದ್ದು ಎಷ್ಟು ಮಹತ್ವ ಅದೇ ಅಷ್ಟು ತಂದೆ ತಾಯಿದೂ ಮಹತ್ವ ಅದ.
ಹ್ಮ್ ಹ್ಮ್
ತಂದೆ ತಾಯಿ ಮನೆಗೆ ಬಂದ ಕೂಡಲೇ ಅವನ ಆಟ ಆಡ್ಸಕ, ಪಾಠ ಓದಿಸ್ಲಿಕ್ಕೆ ಶ್ರಮ ಪಡಬೇಕು, ಅವ್ನು ಹೋಮ್ವರ್ಕ್ ಮಾಡಲಿಕ್ಕೆ ಹಚ್ಚಬೇಕು. ಪ್ರತಿಯೊಂದು ಗುರುಗಳು ಹಾಕಿದಂಥ ಕೆಲಸವನ್ನು ಸರಿಯಾಗಿ ನಿರ್ವಹಿಸಲಿಕ್ಕೆ ಹೇಳಬೇಕು. ಇಲ್ಲೊಬ್ಬ ಮೊನ್ನೆ ಹಮಾಲ್ನ ಮಗ ರಾಷ್ಟ್ರಕ್ಕನ ನಮ್ಮ ದೇಶಕ್ಕನ ಒಂದೇ ನಂಬರ್ ಬಂದ ತಿಳ್ಕಿಸಿಂದ ಪೇಪರ್ದಲ್ಲಿ ಓದಿದ್ದೆ. ಇನ್ನೂ ಇಂಥವ್ರು ಹಲವರು ಅನೇಕ ಮಂದಿ ಜನ ಸುಧಾರಣೆ ಆದವ್ರು ಅದಾರ. ಇವತ್ತು ಅಬ್ದುಲ್ ಕಲಾಂಜಿ ಅವರು ಬಡ ಕುಟುಂಬದಾಗ ಹುಟ್ಟಿರು, ರಾಷ್ಟ್ರಪತಿ ಆದರು.
ಹ್ಮ್
ಹಂಗೆ ಪ್ರಯತ್ನವಾದಿ ಬೇಕು ಪ್ರತಿಯೊಬ್ಬರಿಗೂ. ಪ್ರಯತ್ನವಾದಿ ಇದ್ರೆ ಮಾತ್ರ ಸಾಧ್ಯ ಐತಿ, ಪ್ರಯತ್ನವಾದಿ ಇದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ತಗೋರಿ, ಅಬ್ದುಲ್ ಕಲಾಂ ಅವ್ರನ್ನ ತಗೋರಿ. ಇವತ್ತು ನಮ್ಮ ಇನ್ನೂ ಅನೇಕ
ನರೇಂದ್ರ ಮೋದಿ ಅವರು.
ನರೇಂದ್ರ ಮೋದಿ ಅವ್ರನ್ನ ತಗೋರಿ, ಅವರು ಚಹಾ ಮಾಡುವಂಥ ಇವರು. ಆದರೂ ಪ್ರಯತ್ನ ಮಾಡಬೇಕು, ಫಲ ಸಿಕ್ಕೇ ಸಿಗ್ತೈತೆ ಅಂತ ನನಗೆ ಪೂರ್ತಿ ಖಾತ್ರಿ ಇದೆ.
ಖಂಡಿತ ಸರ್, ತಮ್ಮ ಒಂದು ಪೂರ್ತಿ ಸಂದರ್ಶನದಲ್ಲಿ ಜೀವನದಲ್ಲಿ ಪ್ರಾಮಾಣಿಕವಾಗಿರ್ಬೇಕು, ಯಾವುದೇ ಕಾಯಕವನ್ನು ಮಾಡಿದ್ರು ಕೂಡ ಅದರಲ್ಲಿ ಶ್ರದ್ಧೆ, ನಿಷ್ಠೆ, ಭಕ್ತಿ, ಆತ್ಮ ಸ್ವಾಭಿಮಾನ ಇದನ್ನ ಬೆಳೆಸ್ಕೋಬೇಕು ಅನ್ನೋ ಒಂದು ಕಿವಿ ಮಾತನ್ನ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ ಸರ್. ಇದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕೃಷಿ ರಂಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕೃಷಿ ಕಾಯಕ ಪ್ರಶಸ್ತಿಯನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಪಡೆದು, ಅದರ ಜೊತೆಗೆ ತಮ್ಮ ತಂದೆಯವರು ಹಾಕಿಕೊಂಡಿದ್ದಂಥ ಒಂದು ಗುರಿ, ಅದನ್ನೇ ಒಂದು ದೊಡ್ಡ ಶಿಕ್ಷಣ ಹೆಮ್ಮರವಾಗಿ Sanadi International School ಸಂಸ್ಥಾಪಕರಾಗಿ ಈ ಭಾಗದ ರೈತರ ಸಮಸ್ಯೆಗಳನ್ನು ಕಂಡು ಸಕ್ಕರೆ ಕಾರ್ಖಾನೆಯನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಈ ರೀತಿ ಹಲವಾರು ಹತ್ತು ಹಲವಾರು ಕೆಲಸಗಳನ್ನ ಮಾಡಿದಂಥ ಧೀಮಂತ ನಾಯಕರು ಹಾಗೂ ನಿಷ್ಠಾವಂತ, ಯಾವುದೇ ಆಸೆ ಅಪೇಕ್ಷೆಗಳಿಲ್ಲದೆ ಇಲ್ಲಿವರೆಗೆ ತಮ್ಮ ಪ್ರಾಮಾಣಿಕ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ನಾಗಪ್ಪ ಸನದಿ ಸರ್ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
ನಮಸ್ಕಾರ.